ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. POK ಬಳಿ ಜಮಾಯಿಸಿದ ಸೇನೆ, ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ನಮ್ಮ ಸೇನೆ ಶಸ್ತ್ರ ಸಜ್ಜಿತವಾಗಿ ಸಮರಾಭ್ಯಾಸ ನಡೆಸ್ತಿರೋ ಹೊತ್ತಲ್ಲಿ ಈಗ Pakistan ದ ISIಗೆ ಶಾಕಿಂಗ್ ಇನ್ಫಾರ್ಮೇಶನ್ ಸಿಕ್ಕಿದೆ. ದಿಢೀರಂತ ಚೀನಾ ಮೊರೆ ಹೋಗಿದ್ಯಾಕೆ Pakistan? ಏನಾಗ್ತಾ ಇದೆ ಅಸಲಿಗೆ? ಗಡಿ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡ Indian army, ಪಾಕ್ ಉಗ್ರರು ಇನ್ನಿತರರಿಂದ ವಶಪಡಿಸಿಕೊಳ್ಳಲಾಗಿದೆ. ಇದರ ನಡುವೆ 1000 ಜನ ಅಕ್ರಮವಾಗಿ ನುಸುಳಿದ್ದವರ ಬಂಧನ ಆಗಿದೆ. ಬಿಗ್ ಆಪರೇಷನ್ ಒಂದು Modi ತವರಲ್ಲಿ ನಡೀತಾ ಇದೆ. ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ 8 ಉಗ್ರರ ಮನೆಗಳು ಉಡೀಸಾಗಿರೋರು. ಇದುವರೆಗೆ 8 ಉಗ್ರರು, ಅದರಲ್ಲೂ pahalgam ದಾಳಿಯಲ್ಲಿ ಭಾಗಿಯಾಗಿದ್ದವರು ಕೂಡ ಅಲ್ಲಿ ಅಡಗಿದ್ರು ಅಂತ ಹೇಳಲಾಗ್ತಾ ಇದೆ. ಅಂಥವರ ಮನೆಗಳು ಕೂಡ ಉಡೀಸಾಗಿವೆ. ಇವತ್ತು ಮತ್ತೆ ಅಪ್ರಚೋದಿತ ದಾಳಿಯನ್ನು ನಡೆಸಿದ್ದು jammukashmir ಭಾಗದಲ್ಲಿ ನಾಗರಿಕರೊಬ್ಬರ ಮೇಲೆ, ಒಬ್ಬ ವಯಸ್ಸಾದ ವ್ಯಕ್ತಿ ಮೇಲೆ ದಾಳಿ ಮಾಡಿ ಅವ್ರಿಗೆ ಗಾಯ ಆಗಿದೆ. ಅವರನ್ನು ರಕ್ಷಣೆ ಮಾಡಿದೆ ನಮ್ಮ ಸೇನೆ. ಬಟ್ ಉಗ್ರರು ತಮ್ಮ ಬುದ್ಧಿಯನ್ನ ಬಿಡದೆ ಅಡಗುತಾಣಗಳಲ್ಲಿ ಇದ್ದುಕೊಂಡೇ ಕುಕೃತ್ಯ ಎಸಗೋದಕ್ಕೆ ನೋಡ್ತಿದ್ದಾರೆ. ಈಗ ಅವರ ಹೆಡೆ ಮುರಿ ಕಟ್ಟಲಾಗ್ತಿದೆ. 3 ತಲೆಗಳು ಉರುಳಿವೆ. 3 ಉಗ್ರರ ತಲೆ ತೆಗೆದಿದೆ ನಮ್ಮ ಸೇನೆ. ಮತ್ತಷ್ಟು ಕಾರ್ಯಾಚರಣೆ, ಆಪರೇಷನ್ ಆಕ್ರಮಣ ಮುಂದುವರಿತಾ ಇದೆ. ಈ ಹೊತ್ತಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಶ್ಮೀರದಲ್ಲಿ ಉಗ್ರರ ಅಡಗುತಾಣ ಮತ್ತು ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ನೋಡಿ, pahalgam ದುರಂತದ ಬಳಿಕ ಉಗ್ರರ ವಿರುದ್ಧ ಸಮರ ಸಾರಿ ಈ ಭದ್ರತಾ ಪಡೆಗಳು ಕಾರ್ಯಾಚರಣೆ ನಡೆಸ್ತಾ ಇರುವಾಗ ಕುಪ್ವಾರ ಜಿಲ್ಲೆಯಲ್ಲಿ ಭಯೋತ್ಪಾದಕರ ಅಡಗುತಾಣವನ್ನ ಪತ್ತೆ ಹಚ್ಚಿದೆ ನಮ್ಮ ಸೇನೆ. ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು ನೋಡಿ, ಖಚಿತ ಮಾಹಿತಿ ಸಿಗತ್ತೆ, ಅದರ ಮೇರೆಗೆ ದಾಳಿ ಮಾಡಲಾಗುತ್ತೆ. ಭದ್ರತಾ ಪಡೆಗಳಲ್ಲಿ ಹೋದಾಗ ಉತ್ತರ ಕಾಶ್ಮೀರ ಜಿಲ್ಲೆಯ ಮುಷ್ತಕಾಬಾದ್ನಲ್ಲಿ ಮಚಿಲ್ ವ್ಯಾಪ್ತಿಯ ಸೆಡೋರಿ ನಾಲಾ ಅರಣ್ಯ ಪ್ರದೇಶದಲ್ಲಿ ಅಡಗುತಾಣ ಪತ್ತೆಯಾಗಿದ್ದು ಅದನ್ನು ಉಡೀಸ್ ಮಾಡಿದ್ದಾರೆ. ಈ ವೇಳೆ ಸ್ಥಳದಿಂದ AK-47 ಹತ್ತಾರು ರೈಫಲ್ಗಳು, ಪಿಸ್ತೂಲು, ಸಜೀವ ಗುಂಡು ಸೇರಿದಂತೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನೆಲ್ಲ ನಮ್ಮ ಆರ್ಮಿಯವರು ಈಗ ವಶಪಡಿಸ್ಕೊಂಡಿದ್ದಾರೆ. ಸೊ ಹಲವು ಕಡೆಗಳಲ್ಲಿ ದುಷ್ಕೃತ್ಯ ನಡೆಸೋದಕ್ಕೆ ಏಕಕಾಲದಲ್ಲಿ ಸಂಚಾಗಿತ್ತು ಅನ್ನೋದು ಕ್ಲಿಯರ್ ಆಗ್ತಿದೆ. ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿಕೊಂಡಿದ್ದಂಥ ಸ್ಥಳ ಈಗ ಪತ್ತೆಯಾಗಿದ್ದು ಅದೆಲ್ಲವನ್ನ ನಾವು ವಶಕ್ಕೆ ಪಡೆದಿದ್ದೀವಿ ಅನ್ನುವ ಮಾಹಿತಿ ಈಗ ಸೇನೆಯಿಂದನೇ ಲಭ್ಯವಾಗ್ತಿರೋದು. ಇದರ ನಡುವೆ POK ಬಳಿಗೆ ಜಮಾಯಿಸಲಾಗ್ತಿದೆ. ಈಗ POK ಬಳಿ ಶಸ್ತ್ರಾಭ್ಯಾಸವನ್ನು ಶುರು ಮಾಡಿದೆ ನಮ್ಮ ಸೇನೆ. POK border ಅಲ್ಲಿಯೇ ಶುರು ಮಾಡಿದೆ ಶಸ್ತ್ರಾಸ್ತ್ರಗಳ ಸಹಿತವಾಗಿ ಅಲ್ಲಿ ಬೀಡು ಬಿಟ್ಟಿರೋದು ಯುದ್ಧದ ಟ್ಯಾಂಕರ್ಗಳು, ನಮ್ಮ ಸೇನಾ ವಾಹನಗಳು, ಯುದ್ಧ ವಿಮಾನಗಳು ಎಲ್ಲ ಸಮರಾಭ್ಯಾಸ, ಕ್ಷಿಪಣಿ ಪ್ರಯೋಗ ಎಲ್ಲ ನಡೀತಾ ಇರೋದು ನೋಡ್ತಾ ಇದ್ದೀವಲ್ಲ. ಈಗ POK adjacent ಆಗಿ ಈ ಅಭ್ಯಾಸವನ್ನು ಶುರು ಮಾಡುವ ಮೂಲಕ ಯಾವುದೇ ಸಮಯದಲ್ಲಿ ನಮ್ಮ ಸ್ಟೆಪ್ ಹೇಗಿರಬಹುದು ಅನ್ನುವಂಥ ಬಿಸಿ ತಟ್ಟಿಸ್ತಾ ಇದೆ Pakistan ಕ್ಕೆ. Pakistan ISIಗೆ ಅಂದರೆ ಅಲ್ಲಿನ ಬೇಹುಗಾರಿಕಾ ಸಂಸ್ಥೆಗೆ ಸಿಗ್ತಿರುವಂಥ ಶಾಕಿಂಗ್ ಮಾಹಿತಿ ಬೆಚ್ಚಿ ಬೀಳಿಸ್ತಾ ಇದೆ. POKಯಿಂದಲೇ ಆಪರೇಷನ್ ಶುರು ಮಾಡುತ್ತಾ ಭಾರತ ಅಂತ ಹದ್ದಿನ ಕಣ್ಣಿಟ್ಟು ಕ್ಷಣ ಕ್ಷಣಕ್ಕೆ ದಿನಕ್ಕೆ 100 ಸಲ POK ಭಾಗದಲ್ಲಿ ಮಾಹಿತಿ ಕಲೆ ಹಾಕೋದಕ್ಕೆ ಎಲ್ಲ ಬಗೆಯ ಪ್ರಯತ್ನ ಮಾಡ್ತಾ ಇದೆ Pakistan. ಹೆದರು ಹೋಗಿರೋದೇ ಈ ವಿಚಾರಕ್ಕೆ. POK ಬಳಿಗೆ ಬಂದು ನಿಂತಿರೋದು ಭಾರತದ ಸೇನೆ ಅನ್ನೋ ವಿಷಯದಲ್ಲಿ. ಒಂದು ಕಡೆ ವಾಟರ್ ವಾರ್ ಈಗಾಗಲೇ ಮೊದಲ ಅಸ್ತ್ರ ಪ್ರಯೋಗ ಆಗೇ ಬಿಟ್ಟಿದೆ. ಜೇಲಂ ನದಿ ತುಂಬ ತುಳುಕ್ತಾ ಇದೆ, ಓವರ್ಫ್ಲೋ ಆಗಿ ಫ್ಲಡ್ ಆಗಿ ಯುದ್ಧದ ಕಾರ್ಮೋಡ ಆವರಿಸ್ಕೊಂಡು ಕಂಗಾಲಾಗಿರೋ ಹೊತ್ತಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಿ ಅಲ್ಲಿ ಕೊಚ್ಚಿಕೊಂಡು ಹೋಗಿ ಜೀವಹಾನಿಯಾಗೋ ಮಟ್ಟಿಗೆ ಪ್ರವಾಹ ಪೀಡಿತ ಪರಿಸ್ಥಿತಿ ಏಕಾಏಕಿ ಉದ್ಭವ ಆಗಿದೆ. ಯಾಕಂದರೆ ಮಾಹಿತಿ ಇಲ್ಲದೆ ಫ್ಲಡ್ ಆಗೋವಷ್ಟು ನೀರನ್ನು ರಿಲೀಸ್ ಮಾಡಿದ ಎಫೆಕ್ಟು. ಒಂದ್ಸಲ ಬರ ಇಲ್ಲ ಪ್ರವಾಹ ಏನನ್ ಬೇಕಾದರೂ ಸೃಷ್ಟಿಸೋ ತಾಕತ್ತು ನಿಮ್ಮ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಮಾಡೋ ತಾಕತ್ತು ನಮಗಿದೆ ಅನ್ನೋ ಸ್ಯಾಂಪಲ್ ತೋರಿಸಿರೋದು ಕಂಗಾಲಾಗಿದ್ದಾರೆ. ಮತ್ತೊಂದು ಕಡೆ ಅದೇ ಭಾಗದಲ್ಲಿ POK ಸುತ್ತಮುತ್ತ ಸಮರಾಭ್ಯಾಸ ಶುರುವಾಗಿದ್ದು ಸೇನೆ ಅಲ್ಲಿಗೆ ಜಮಾಯಿಸ್ತಾ ಇದ್ದ ಹಾಗೆ Pakistan ನಲುಗು ಹೋಗಿದೆ. ನೋಡಿ, Pakistan ದ ಆರ್ಮಿಯಲ್ಲಿ ಕೆಲಸ ಮಾಡಿದಂಥ ಎಕ್ಸ್ಪರ್ಟ್ ಒಬ್ಬರು, ಅಲ್ಲಿ ಪ್ರಮುಖ ಹುದ್ದೆಯಲ್ಲಿದ್ದಂಥ ಒಬ್ಬರು ಅಧಿಕಾರಿ, ಈಗ ಅವರು ರಿಟೈರ್ಡ್ ಆಗಿದ್ದಾರೆ. ಅವ್ರಿಗಿರೋ ಇನ್ಫಾರ್ಮೇಷನ್ ಪ್ರಕಾರ ಹೇಳ್ತಿರೋದು, ನಾವಂತೂ ಲಾಂಗ್ ಟರ್ಮ್ ಯುದ್ಧ ಮಾಡಿದ್ರೆ ತಡ್ಕೊಳ್ಳೋಕ್ಕೆ 3 ತಿಂಗಳು ಸಾಧ್ಯ ಇಲ್ಲ, ಅಷ್ಟು ಶಕ್ತಿ ನಮ್ಮ ದೇಶದ ಬಳಿ ಇಲ್ಲ, ಆಹಾರ ಮತ್ತೊಂದು ಅದೇ ಸಮಸ್ಯೆಯಾಗಿ ನಾವು ಸಾಯ್ತಾ ಇದ್ದೀವಿ. ಇನ್ನು ಯುದ್ಧ ಶುರು ಆದರೆ ಸಾಧ್ಯವೇ ಇಲ್ಲ. ಸುಮ್ಮನೆ ಏನೋ ಏರ್ ಸ್ಟ್ರೈಕು ಮತ್ತೊಂದು ಅಂತ ಮಾಡಿದ್ರೆ ಅದಕ್ಕೆ ರಿಟಾಲಿಯೇಟ್ ಮಾಡ್ಬೋದು Pakistan, ಅದನ್ನು ಮಾಡುತ್ತೆ. ಆದರೆ ಸುದೀರ್ಘ ಯುದ್ಧವನ್ನಂತೂ ನಾವು ತಾಳೋದಕ್ಕೆ ಸಾಧ್ಯವೇ ಇಲ್ಲ. ಬಟ್ ಭಾರತ ಅಂಥ ಕೆಲಸ ಮಾಡಲ್ಲ ಅನ್ನೋದು Pakistan ಕ್ಕೂ ಗೊತ್ತು. ಯಾಕಂದರೆ ಭಾರತ ಸುಮ್ಮನೆ ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಹೊಂದ್ತಾ ಇರೋ ರಾಷ್ಟ್ರ ಯಾಕೆ ತಮಗೆ ಸಮಸ್ಯೆ ಮಾಡ್ಕೊಳ್ತಾರೆ? ಅಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡೋದಕ್ಕೆ, ಜಮ್ಮು ಕಾಶ್ಮೀರದಲ್ಲಿ ಪರಿಸ್ಥಿತಿ ಬದಲಾಯಿಸೋದಕ್ಕೆ ಇಷ್ಟೆಲ್ಲ ಪರಿಶ್ರಮ ಪಟ್ಟಂಥ ಭಾರತ ಇವತ್ತು ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿರೋ ಭಾರತ ಯಾಕೆ ಯುದ್ಧ ಸಾರತ್ತೆ? ಸಮಸ್ಯೆ ಆಗೋದು ಅವ್ರಿಗೆ, ನಮಗಂತೂ ಕಳ್ಕೊಳ್ಳೋದೇನೂ ಇಲ್ಲ. ಯಾಕಂದ್ರೆ Pakistan ಎಲ್ಲ ಕಳ್ಕೊಂಡಾಗಿದೆ ಅಂತ ಅಸಲಿ ಸ್ಥಿತಿಯನ್ನು ವಿವರಿಸ್ತಾರೆ. Pakistan ಕ್ಕೆ ಯುದ್ಧ ತಡ್ಕೊಳ್ಳೋ ತಾಕತ್ತಿಲ್ಲ, ಹಿಂದೆ ಇತಿಹಾಸದಲ್ಲಿ ಗೆದ್ದಿರೋ ಉದಾಹರಣೆಯೂ ಇಲ್ಲ. ಸಣ್ಣ ಪುಟ್ಟ ಏರ್ ಸ್ಟ್ರೈಕು ಅದು ಇದಕ್ಕೆ ಉತ್ತರ ಕೊಡೋಕೆ ನೋಡಬಹುದೇ ಬಿಟ್ಟರೆ ಆ ತಾಕತ್ತಂತೂ, ಯುದ್ಧ ಮಾಡೋ ತಾಕತ್ತಂತೂ Pakistan ಕ್ಕೆ ಇಲ್ಲವೇ ಇಲ್ಲ ಅಂತ ಅವರೇ ಎಕ್ಸ್ಪೋಸ್ ಮಾಡಿದ್ದಾರೆ. ಇವತ್ತು Pakistan ದ ಜನಗಳೇ ಟ್ರೋಲ್ ಮಾಡ್ತಿದ್ದಾರೆ ಸೇನೆಯನ್ನ. ಭಾರತ ಯಾಕೆ ಇಲ್ಲಿ ಬಂದು ಹೊಡಿಬೇಕು ನಮ್ಮನ್ನ, ನಾವೇ ಹೊಡ್ಕೊಂಡು ಸಾಯ್ತಿದ್ದೀವಲ್ಲ ಅಂತ ಒಬ್ರು ಹೇಳ್ತಾರೆ. ಇಲ್ಲಿಗೆ ಬಂದ್ರೆ ಪಾಪ ಭಾರತ ಸೇನೆ ಉಸಿರುಗಟ್ಟೆ ಸತ್ತೋಗುತ್ತೆ, ನಾವು ಸಾಯಿಸ್ಬೇಕಾಗಿಲ್ಲ ಅಂಥ ಪರಿಸ್ಥಿತಿಲಿ Pakistan ದ ಜನ ಉಸಿರುಗಟ್ಟು ಹೋಗ್ತಿದೀವಿ, ಇಲ್ಲಿ ಯಾಕೆ ಬರ್ತಾರೆ ಭಾರತದವರು ಅಂತ ಒಬ್ರು. Pakistan ಸೇನೆಯ ವಿರುದ್ಧ ಅಲ್ಲಿನ ಜನರೇ ಮುಗಿಬಿದ್ದಿದ್ದಾರೆ. ತಿನ್ನೋಕೆ ಅನ್ನ ಇಲ್ಲ, 24 ಗಂಟೆ ಗ್ಯಾಸ್ ಸಪ್ಲೈ ಮಾಡೋಕ್ಕಾಗ್ತಿಲ್ಲ, ಇವ್ರ ಹತ್ರ ವಿದ್ಯುತ್ ಸಪ್ಲೈ ಮಾಡೋಕ್ಕಾಗ್ತಿಲ್ಲ, ಗೋಧಿ ತರಕಾರಿಗಳ ಬೆಲೆ ಯಾವ ರೀತಿ ಆಗಿದೆ. ಇವತ್ತು ತರಕಾರಿ ರಫ್ತನ್ನು ಸಂಪೂರ್ಣವಾಗಿ ನಿಲ್ಲಿಸೋ ಮೂಲಕ ಭಾರತ ಅದು ಒಂದು ಶಾಕ್ ಕೊಡ್ತಾ ಇದೆ. ಅಲ್ಲಿನ ಜನರೇ Pakistan ಸರ್ಕಾರದ ವಿರುದ್ಧ, ಸೇನೆಯ ವಿರುದ್ಧ ಆಡ್ಕೊಳ್ತಿದ್ದಾರೆ, ಕಿಡಿಕಾರ್ತಿದ್ದಾರೆ. ಅಲ್ಲಿನ ಸೇನಾ ಪ್ರಮುಖ ಹುದ್ದೆಯಲ್ಲಿದ್ದವರೇ ವಾಸ್ತವವನ್ನು ಬಿಚ್ಚಿಟ್ಟಿದ್ದಾರೆ. Pakistan ಮಾತ್ರ ನಾವು ಭಯಂಕರ ತಯಾರಿ ಮಾಡ್ಕೊಂಡಿದ್ದೀವಿ, ರೆಡಿ ಇದ್ದೀವಿ ಯುದ್ಧಕ್ಕೆ, Pakistan ದ ವಿರುದ್ಧ ನೀರಿನ ಅಸ್ತ್ರ ನೀವು ಚಲಾಯಿಸ್ತೀರಿ ಅಂದ್ರೆ ನಾವು ನ್ಯೂಕ್ಲಿಯರ್ ವೆಪನ್ ಎತ್ತಬೇಕಾಗತ್ತೆ ಅನ್ನೋ ತನಕ ಭಾಷಣ ಬಿಗಿತಾ ಇದೆ. ಮತ್ತೊಂದು ಕಡೆ ನ್ಯೂಟ್ರಲ್ ಇದಾಗಲಿ, ಇನ್ವೆಸ್ಟಿಗೇಷನ್ ಆಗಲಿ, ಶಾಂತಿ ಅನ್ನೋ ರೀತಿಯಲ್ಲಿ ಆ ಮಾತು ಆಡ್ತಾ ಇದೆ. ಸೊ ಕಂಗಾಲಾಗಿರೋ ಪಾಕ್ ಏನು ಮಾತಾಡೋದು, ಯಾವ ರೀತಿ ಪ್ರತಿಕ್ರಿಯಿಸೋದು ಅನ್ನೋ ಗೊಂದಲದಲ್ಲಿ ಒದ್ದಾಡ್ತಿರೋದನ್ನ ಕಾಣ್ತಾ ಇದ್ದೀವಿ. ಈ ಹೊತ್ತಲ್ಲಿ POK border ಬಳಿ ಹತ್ತಿರಕ್ಕೆ ಹತ್ತಿರಕ್ಕೆ ಹೋಗಿ ಭಾರತದ ಸೇನೆ ಈಗ ಸಮರಾಭ್ಯಾಸ ಶುರು ಮಾಡಿರೋದು ಒಂದು ಅಪ್ಡೇಟ್. ನಡುವೆ ನೋಡಿ, Pakistan ಸೇನಾ ಮುಖ್ಯಸ್ಥನ ವಿರುದ್ಧ ದಂಗೆ ಎದ್ದಿದ್ದಾರೆ ಪಾಕಿಗಳು. pahalgam ನರಮೇಧಕ್ಕೆ ನೇರ ಕಾರಣ ಈತನೇ ಅನ್ನುವ ಆಕ್ರೋಶ ಇದೆಯಲ್ಲ, ದೇಶದಲ್ಲೂ ಕೂಡ ವಿಚಾರ ಕೇಳಿ ಬರ್ತಿದೆ. ಆತನ ಪ್ರಚೋದನಕಾರಿ ಭಾಷಣ, ಅದರ ಬಳಿಕ ನಡೆದ ಘಟನೆ. ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಪದಚ್ಯುತಿ ಆಗಲೇಬೇಕು. ಇಲ್ಲಿ pahalgam ದಾಳಿ ಆಯ್ತು ಅಂದ್ರೆ ಅಲ್ಲಿ ಸುಮ್ಮನೆ ಇರುತ್ತಾ? Pakistan ದಲ್ಲಿ ಭಾರತ ಎಲ್ಲ ಸರಿ ಇರೋಕೆ ಬಿಟ್ಟು ಬಿಡುತ್ತಾ? ಆಗಬಾರದಾಗತ್ತೆ. ನಮಗೆ ಮೊದಲೇ ಉಸಿರುಗಟ್ಟು ಸಾಯ್ತಿರುವಾಗ ಈತನ ಕೆಲಸಕ್ಕೆ ಈಗ ಇನ್ನೇನು ಕಾದಿದೆಯೋ ಅಂತ Pakistan ದ ಜನರೇ, ಅಲ್ಲಿನ ಮಾಜಿ ಸೇನಾ ಅಧಿಕಾರಿಗಳೇ ಈಗ ತಿರುಗಿ ಬಿದ್ದಿದ್ದಾರೆ. ಈ ಆಸಿಮ್ ಮುನೀರ್ ಪದಚ್ಯುತಿ ಆಗಬೇಕು, ಕಿತ್ತು ಬಿಸಾಕ್ಬೇಕು ಆತನನ್ನ ಅಂತ. ಮೊನ್ನೆ ಅಷ್ಟೇ ಕಾಶ್ಮೀರನೇ ವಶಪಡಿಸ್ಕೊಳ್ತೀವಿ ನಾವು ಅನ್ನೋ ಸ್ಟೇಟ್ಮೆಂಟ್, ಅದು ನಮ್ಮ ಕಂಠನಾಳ ಅಂತ ಬಾಯಿ ಬಡ್ಕೊಂಡ ಮೇಲೆ ಒಬ್ಬ ಉಗ್ರ ಅಬ್ಬರಿಸ್ದ, ಅದಾದ ಬಳಿಕ ಈ ಅಟ್ಯಾಕ್ ಆಯ್ತು. ಭಾರತ ಈಗ ಎಂಥ ಪೆಟ್ಟು ಕೊಡುತ್ತೆ ಅಂತ ನೀವು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಮಣ್ಣಲ್ಲಿ ಮಣ್ಣಾಗ್ತೀರಿ ಅಂತ Modi ಗುಡುಗಿದ ಬೆನ್ನಲ್ಲೇ ಬೆಳವಣಿಗೆಗಳಾಗ್ತಿದಾವೆ. ವಾಟರ್ ಶಾಕ್ ಕೊಟ್ಟಿದೆ, ಪ್ರವಾಹ ಅಲ್ಲಿ ಉಕ್ಕು ಹರಿತಾ ಇದೆ, ಝೇಲಂ ನದಿ ತುಂಬಿ. ಯಾವುದನ್ನು ಗೆಸ್ ಮಾಡೋಕ್ಕಾಗ್ತಿಲ್ಲ Pakistan ಕ್ಕೆ ಏನ್ ಮಾಡ್ತಿದೆ ಭಾರತ ಮುಂದೆ ಅಂತ. ಈಗ ಆ ಆಸಿಮ್ ಮುನೀರ್ ವಿರುದ್ಧ ನೋಡಿ, ಅಲ್ಲಿನವರೇ ನಿವೃತ್ತ ಸೇನಾಧಿಕಾರಿಗಳು, ಜನರು, ಸಾಮಾನ್ಯರೆಲ್ಲರೂ ಸಾಮಾಜಿಕ ಜಾಲತಾಣದಲ್ಲಿ ಹೊರಗಡೆ ಪ್ರೊಟೆಸ್ಟು ಎಲ್ಲ ಶುರುವಾಗ್ಬಿಟ್ಟಿದೆ. Pakistan ಸೇನೆಯ ಕಪಿಮುಷ್ಟಿಯಿಂದ ಹೊರಗಡೆ ಬರಬೇಕು, ಬಾಯ್ಕಾಟ್, ಫೌಜಿ ದಂಡ ಹೆಸರಿನ ಹ್ಯಾಶ್ ಟ್ಯಾಗ್ಗಳೊಂದಿಗೆ ಒಂದ್ ಕಡೆ ಸೋಷಿಯಲ್ ಮೀಡಿಯಾ ಅಭಿಯಾನ ಆದ್ರೆ ಮತ್ತೊಂದ್ ಕಡೆ ಆಕ್ರೋಶ Pakistan ದಲ್ಲಿ ಭುಗಿಲೆದ್ದಿದೆ. ನಿವೃತ್ತ ಸೇನಾಧಿಕಾರಿ ಆದಿಲ್ ರಾಜಾ ಸ್ವತಃ ಆಮೀರ್ ISI ಮೂಲಕ pahalgam ಹತ್ಯಾಕಾಂಡ ನಡೆಸಿದ್ದಾರೆ ಅಂತ ಅವರೇ ಹೇಳ್ಕೊಳ್ತಿದ್ದಾರೆ. ನೋಡಿ, ಸತ್ಯ ಅವ್ರ ಕಡೆಯವರಿಂದನೇ ಬಯಲಾಗ್ತಿದೆ. ಅವರನ್ನ ತಕ್ಷಣ ಪದಚ್ಯುತಿಗೊಳಿಸಿ ಅಂತ ಆಗ್ರಹಿಸ್ತಿದ್ದಾರೆ. ಸೂಫಿ ಸಾಲ್ ಅನ್ನುವಂಥ ಇನ್ನೊಂದು ಖಾತೆ ಮುನೀರ್ ತೆಗೆದು ಹಾಕಿ ಪಾಕ್ ಉಳಿಸಿ ಅನ್ನುವಂಥ ಘೋಷಣೆ ಮೊಳಗಿಸಿದೆ. ಈ ರೀತಿಯಲ್ಲಿ ಅಲ್ಲಿ ಆಕ್ರೋಶ ಸಿಡಿದೆದ್ದಿದೆ. Pakistan ದ ಸೇನಾ ಮುಖ್ಯಸ್ಥ ಒಂದ್ ಕಡೆ ತಲೆ ಮರೆಸ್ಕೊಂಡು ಓಡ್ ಹೋಗಿದ್ರೆ ಇನ್ನೊಂದ್ ಕಡೆ ಆತನ ವಿರುದ್ಧ ದಂಗೆ ಆಗ್ತಾ ಇದೆ. pahalgam ದಾಳಿ ಹಿಂದಿನ ಅಸಲಿ ಕೈ ಯಾರದ್ದು ಅನ್ನೋದನ್ನ ಪಾಕಿಗಳೇ ಈಗ ಬಿಚ್ಚಿಡ್ತಿದ್ದಾರೆ. ಇನ್ನೊಂದ್ ಕಡೆ ನೋಡಿ, ಬರೀ Pakistan ಅಲ್ಲ, ಬಾಂಗ್ಲಾಗೂ ಶಾಕ್ ಕೊಡ್ತಾ ಇದೆ ಭಾರತ. 1000 ಜನ ಅಕ್ರಮ ವಲಸಿಗರನ್ನ, ಬಾಂಗ್ಲಾ ವಲಸಿಗರನ್ನ ಈಗ ವಶಕ್ಕೆ ಪಡ್ಕೊಂಡಿರೋದು. ಗುಜರಾತಲ್ಲಿ ಭರ್ಜರಿ ಕಾರ್ಯಾಚರಣೆ. ಭಾರತ ದೇಶದ ಒಳಗಡೆ ಅಕ್ರಮ ಬಾಂಗ್ಲಾ ನಿವಾಸಿಗಳ ಉಪಟಳ ಎಷ್ಟಾಗಿದೆ ಅನ್ನೋದು ಗೊತ್ತು. ಇಲ್ಲಿ ಎಂತೆಂಥ ಕುಕೃತ್ಯಗಳನ್ನು ನಡೆಸ್ತಿದ್ದಾರೆ ಅಂತ ಗೊತ್ತು. ಅಕ್ರಮವಾಗಿ ID proof ಅದು ಇದು ಮಾಡಿಸ್ಕೊಂಡು ಅವ್ರು ಯಾವ ರೀತಿ ಸರ್ಕಾರದ ಯೋಜನೆಗಳನ್ನ ಬಳಸ್ಕೊಳ್ತಿದ್ದಾರೆ ಅನ್ನೋದು ಗೊತ್ತು. ಅಂಥವ್ರಿಗೆ ಹೆಡೆಮುರಿ ಕಟ್ಟೋದಕ್ಕೆ ಈಗ ಮುಂದಾಗ್ತಾ ಇತ್ತು. ಗುಜರಾತ್ನಲ್ಲಿ Modi ತವರಲ್ಲಿ ಭರ್ಜರಿ ಕಾರ್ಯಾಚರಣೆ. ಮೊಟ್ಟ ಮೊದಲ ಬಾರಿಗೆ 1000 ಜನ ಇಂತಹ ಅಕ್ರಮ ಬಾಂಗ್ಲಾ ನಿವಾಸಿಗಳನ್ನ ಕ್ಯಾಪ್ಚರ್ ಮಾಡುವ ಮೂಲಕ ಅವ್ರಿಗೂ ಶಾಕ್ ಕೊಡ್ತಿದ್ದಾರೆ. ಅಲ್ಲಿ ಹಿಂದೂಗಳ ಮಾರಣ ಹೋಮ ಮತ್ತೊಂದು ಅಂತ ಸಿಕ್ಕಾಪಟ್ಟೆ ಸುದ್ದಿಗಳು ಬರ್ತಾನೆ ಇದ್ದಾವೆ. ಬಾಂಗ್ಲಾದೇಶಕ್ಕೂ ಕೂಡ ಇದೇ ರೀತಿಯಲ್ಲಿ ಮಾಸ್ಟರ್ ಸ್ಟ್ರೋಕ್ ಕೊಡೋದಕ್ಕೆ ಒಂದೊಂದೇ ಹೆಜ್ಜೆ ಇಡ್ತಾ ಇತ್ತು. ಅಷ್ಟೊತ್ತಿಗೆ ಪಾಕ್ ವಿರುದ್ಧ ಪರಿಸ್ಥಿತಿ ಬಿಗಡಾಯಿಸಿರೋದ್ರಿಂದ ಆ ಕಡೆ ಹೆಚ್ಚು ಗಮನ ವಹಿಸಬೇಕಾಗಿದೆ. ಆದರೆ ಇವರೂ ನಮಗೆ ಡೇಂಜರಸ್ ಅಂತ ಗೊತ್ತು ಮಾಡಿಕೊಂಡು ಕ್ರಮಕ್ಕೆ ಮುಂದಾಗಿರೋದು ಏಕಕಾಲಕ್ಕೆ. ಭಾರತ ಈ ಕ್ಷಣಕ್ಕೆ ಏನೇನು ಕೊಡಬೇಕೋ Pakistan ಕ್ಕೆ ಕೊಟ್ಟಿದ್ದಾಗಿದೆ. ವಾಟರ್ ಶಾಕ್ ಮೂಲಕ ನಲುಗ್ ಹೋಗೋ ಥರ ಮಾಡಿದ್ದಾಗಿದೆ. ಯುದ್ಧ ಸಾರಬೇಕು ಅಂದ್ರೆ ಅದು ದೊಡ್ಡ ವಿಷಯ ಅಲ್ಲ. Pakistan ವನ್ನು ಮುಗಿಸೋದಕ್ಕೆ ತುಂಬ ಸಮಯ ಬೇಕಾಗಿಲ್ಲ. ತಿಂಗಳುಗಳಲ್ಲಿ ಇಡೀ Pakistan ವನ್ನು ಹೊಸಕ ಹಾಕಬಹುದು. ಆದರೆ ಅದರಲ್ಲಿ ಏಟ್ ನಮಗೂ ಬೀಳುತ್ತೆ, ನಮ್ಮ ನಾಗರಿಕರು ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ನಾವು ಎತ್ತಿರೋ ಅಸ್ತ್ರ ನೋಡಿ ಅಲ್ಲೇ ಪತ್ರಗುಟ್ಟು ಹೆದರ್ಕೊಂಡು ಬಾಯಿ ಮುಚ್ಚಿ ಸರಿಯಾದ ಬುದ್ಧಿ ಕಲ್ತ್ರೆ Pakistan ಬಚಾವು. ಈಗಲಾದರೂ ದಾರಿಗೆ ಬಂದರೆ, ಆದರೆ ಅದು ಅವರು ಜಾಯಮಾನ ಅಲ್ವೇ ಅಲ್ಲ. ಹಾಗಾಗಿ ದಂಡಂ ದಶಗುಣಂ ಅಂತ ಸ್ವಲ್ಪ ಬಿಸಿ ಮುಟ್ಟಿಸಿ ಸುಮ್ಮನಾಗಲಿದೆಯಾ ಭಾರತ, ಅಥವಾ ಈ ಸಲ ಪರ್ಮನೆಂಟಾಗಿ ಬಾಯಿ ಮುಚ್ಚಿಸುವಂಥ ಆ್ಯಕ್ಷನ್ ತಗೊಳ್ಳಿದೆಯಾ ಅನ್ನೋದು ಮಾತ್ರ ಕುತೂಹಲ. ಸೇನೆಯ ಅಭ್ಯಾಸ ಮಾತ್ರ ಬಹಳ ಚುರುಕಾಗಿದೆ. ಕಾರ್ಯಾಚರಣೆ ಏನು ಸ್ವಚ್ಛ ಭಾರತ ಅಂತಲೇ ಹೇಳ್ಬಹುದು. ಇರುವಂಥ ಪಾಕಿಸ್ತಾನಿಯರನ್ನೆಲ್ಲ ಹೊಡೆದು ಓಡಿಸಲಾಗ್ತಿದೆ, ಉಗ್ರರನ್ನು ಧ್ವಂಸ ಮಾಡಲಾಗ್ತಿದೆ, ಬಾಂಗ್ಲಾದೇಶಿಯರನ್ನು ವಶಕ್ಕೆ ಪಡಲಾಗ್ತಿದೆ. ಸ್ವಚ್ಛ ಭಾರತ ಅಭಿಯಾನ, ನಿಜವಾದ ಸ್ವಚ್ಛ ಭಾರತ ಅಭಿಯಾನ ಶುರುವಾಗಿರೋದು ಮಾತ್ರ ಗಮನ ಸೆಳೀತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank.